ನನ್ನ ನೆಕ್ಕಿಗೆ ಆಗ್ತಾ ಇದೀನಪ್ಪ. ಹುಡುಗರು ನೆಕ್ಕನ್ನು ತುಂಬ ನೆಗ್ಲೆಕ್ಟ್ ಮಾಡ್ತೀರಾ, ಕಪ್ಪು ಇರುತ್ತೆ ಒಳ್ಳೆ ಕೆಂಡ ಇದ್ದಂಗೆ.
ನೀಟಾಗಿ ವಾಶ್ ಮಾಡ್ಕೊಂಬಿಟ್ರೆ ಹೋಗ್ಬಿಡುತ್ತೆ.
ಏನು ಗುರು ಇಷ್ಟೊಂದು ಬೆಳ್ಳಗಾಗೋದ ನಾನು? ಹಾಂ,
So hidden beauty, hidden talent ಎಲ್ಲ ಒಳಗಡೆ ಇರುತ್ತೆ.
ಶ್ರಮಜೀವಿಗಳು ದಿಗಂತರ ಇರೋಕ್ಕಾಗತ್ತೆಯೇ?
ಹೌದೌದು.
ಹ್ಞೂ.
ಹಾಯ್, ಹಲೋ, ನಮಸ್ಕಾರ. Welcome back to ನಮ್ಮ YouTube channel Rajesh Khode and Lakshmi. So ಇವತ್ತು ಆಲ್ರೆಡಿ ನಾನು ಆಫೀಸ್ ಮುಗಿಸ್ಕೊಂಡ್ಬಂದೆ, ಸ್ವಲ್ಪ ಟಯರ್ಡ್ ಆಗಿದ್ದೀನಿ. ಆದರೂ ಇವಾಗ ಕುಕ್ಕಿಂಗ್ ಮಾಡೋಕ್ಕೆ ಹೋಗಬೇಕು ಅಂತ ಇವತ್ತು ದಾಲ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. So will see. But ನನ್ನ ಗಂಡ ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಣ. ಇಷ್ಟೊತ್ತಲ್ಲೆಲ್ಲ ರಿಲ್ಯಾಕ್ಸ್ ಮೋಡಲ್ಲಿದ್ದರೆ ಅವರು ಜಿಮ್ಗೆ ರೆಡಿ ಆಗ್ತಾಯಿದ್ದಾರೆ ಹೋಗೋಕ್ಕೆ ಅಂತ. ಒಂದು ನಿಮಿಷ ತೋರಿಸ್ತೀನಿ. Say hi.
Hi, hello, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಇದು Rajesh Khode ಚಾನಲ್ ಅಲ್ಲ, ಇದು Vlogging ಚಾನಲ್.
<laughs>
ಇವಾಗ ಜಿಮ್ಮಿಗೆ ರೆಡಿ ಆಗ್ತಾ ಇದ್ದೀನಿ. ಆಲ್ಮೋಸ್ಟ್ ಅಪ್ರಾಕ್ಸ್ ಒಂದು 8:30 ಆಗಿದೆಯಾ ಟೈಮಿಂಗ್ಸು?
ಯಾ,
ಹಾಂ, ಕ್ಯಾಮ್ರಾನ ಸ್ವಲ್ಪ ಹಿಂಗೆ ಸ್ಟ್ರೈಟಾಗಿ ಹಿಡ್ಕೊ, ಎಲ್ಲ ಜನಕ್ಕೆ ಚೆನ್ನಾಗಿ ಕಾಣಿಸಲ್ಲ ಅದು. ಏನಿಲ್ಲ, ಇವತ್ತು SKINCARE routine ಮಾಡೋಣ ಅಂತ ಇಬ್ಬರು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. SKINCARE routine ಯಾವ ಮಟ್ಟಕ್ಕೆ ಬರುತ್ತಂತ ದೇವರಾಣೆಗೂ ಗೊತ್ತಿಲ್ಲ. ಸುಮಾರು ಯಾವಾಗ ಮಾಡಿದ್ದು ನಾವು?
ತುಂಬ ದಿನ ಆಗೋಯ್ತು ನಾವು ಮದುವೆ ಆದಮೇಲಿಂದ ಯಾವ ಥರ SKINCARE routine ಮಾಡಿಲ್ಲ.
ಹಾಂ, ಮಾಡಿಲ್ಲ.
ಸೊ
ಅದೇ ಇವಾಗ ಫೇಶಿಯಲ್ ಮಾಡೋದು ಅದು ಇದೆಲ್ಲ ನಾವು ಪಾರ್ಲರ್ ಗಿರ್ಲರಲ್ಲಿ ಮಾಡಿಸ್ಕೊಳ್ಳಲ್ಲ, ನಾವೇ ನ್ಯಾಚುರಲ್ಲಾಗಿ
ನ್ಯಾಚುರಲ್ ಪ್ರಾಸೆಸ್,
ಏನಂತಾರೆ, ಯಾವುದೋ ಎಕ್ಸ್ಫೋಲಿಯೇಟು ಯಾವುದಾದ್ರು ಇದೆಯಲ್ಲ ಕ್ರೀಮ್ಗಳು, Face ಪ್ಯಾಕ್ಗಳು ಮೇಂಟೈನ್ ಮಾಡಬೇಕು.
face packs.
ಮದುವೆ ಆಗಿದ ತಕ್ಷಣವೇ ನನ್ನ ಅಂಕಲ್ ಆಗೋದು ಅಥವಾ ಇವ್ರ ಆಂಟಿ ಆಗೋದು ಆ ರೀತಿ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸ್ವಲ್ಪ ಸ್ಕಿನ್ ಕೇರ್ನ ಮೇಂಟೈನ್ ಮಾಡೋಣ. ನಾನು ಜಿಮ್ಗೆ ಹೋಗಿ ಬರ್ತೀನಿ, ಇವರು ಹಾಂ ಅಡುಗೆ ಮುಗಿಸ್ಕೊಂಡು ಬರ್ತಾರೆ.
ನಾನು ಊಟ ಮುಗಿಸ್ಕೊಂಬರ್ತೀವಿ. ಸೊ ಸ್ಟೇ ಟ್ಯೂನ್ಡ್, ಅಲ್ಲಿವರೆಗೂ ಮತ್ತೆ ಜಾಯಿನ್ ಆಗ್ತೀವಿ. SKINCARE routine continue ಮಾಡೋಣ.
ಡೆಫಿನೆಟ್ಲಿ ಹೆಂಗೆ ಮಾಡ್ಕೊತೀವಿ, ಹೆಂಗೆ ಮಾಡ್ತೀವಿ, ಪ್ರಾಸೆಸ್ ಹೆಂಗಿರುತ್ತೆ, ನೀವು ಅದನ್ನು ಟ್ರೈ ಮಾಡ್ಬೋದು, ಹುಡುಗರು ಅದನ್ನು ಟ್ರೈ ಮಾಡ್ಬೋದು, ಹುಡುಗಿರು ಟ್ರೈ ಮಾಡ್ಬೋದು.
ಯಾ,
ನಾವು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತೀವಿ. Stay tuned. ಊಟ ಮಾತ್ರ ಸೂಪರಾಗಿತ್ತು.
ಓ thank you.
ಇವತ್ತು ನಮ್ಮ ವೈಫು ದಾಲ್ ಮಾಡಿದ್ಲು.
ನನ್ನ ಗಂಡ ಎಷ್ಟೋ ದಿನದ ಮೇಲೆ ನಾನು ಮಾಡಿದ ಅಡುಗೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ.
ನಾನು ಯೂಶ್ವಲಿ ಏನಂತಾರೆ, ನಾನ್ ವೆಜ್ ಜಾಸ್ತಿ ನಾನು ಪ್ರಿಫರ್ ಮಾಡೋದು. ಅನ್ಕೋಬೋದು ನೀವೆಲ್ಲ, ಏನು ಗುರು ನಾನ್ ವೆಜ್ ತಿಂದರೆ ಅದಾಗುತ್ತೆ ಇದಾಗುತ್ತೆ, ಆ ಥರ ಎಲ್ಲ ಏನು ಸೀನ್ ಇಲ್ಲ. ನಮ್ಗೆ ಪ್ರೋಟೀನ್ ಬೇಕು, ತಿಂತೀವಿ ನಾನ್ ವೆಜ್. ಬಟ್ ಇವತ್ತು ದಾಲ್ ಮಾಡಿದರು ಸೂಪರಾಗಿತ್ತು.
ಸ್ವಲ್ಪ ವೆಜ್ಜಿಗೆ ಕನ್ವರ್ಟ್ ಆಗ್ತಾ ಇದ್ದಾರೆ ಇವಾಗ.
ಯಾ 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 ಒಂದು 4 ಮೊಟ್ಟೆ ಮತ್ತು ಒಂದು ಸ್ವಲ್ಪ ದಾಲು, ಇಷ್ಟು ರೈಸ್.
ಮತ್ತು ರೈಸು.
ನೀವೇನು ತಿಂದ್ರಿ?
ನಾನು ಚಪಾತಿ ತಿಂದೆ. ನಂಗೆ ಚಪಾತಿ ಅಂದರೆ ತುಂಬ ಇಷ್ಟ, ಅದಕ್ಕೆ ಚಪಾತಿ, ಸ್ವಲ್ಪ ಪಲ್ಯ, ಸ್ವಲ್ಪ ದಾಲ್, ಎಗ್ಗು ತಿಂದೆ.
ಹಾಂ, ಯಾ ಯಾ ಅವ್ರು ಚಪಾತಿ ತಿಂದರು. ಹಾಂ, ಎಗ್ ಒಂದು ಅರ್ಧ ಮೊಟ್ಟೆ ತಿಂದರು ಅಷ್ಟೇ. ಇರಲಿ, ಒಂದು ಅರ್ಧ ಪ್ರೋಟೀನ್ ಆದರೂ ಹೋಗಿರುತ್ತೆ.
ಪ್ರೋಟೀನ್ ಕಾನ್ಷಿಯಸ್ ಆಗ್ತಾ ಇದ್ದೀನಿ ಸ್ವಲ್ಪ.
ಇವತ್ತು ನಾವು SKINCARE routine ಮಾಡ್ತೀವಿ. ಅದು ಹೆಂಗೆ ಮಾಡ್ತೀವಿ, ಹೇಗೆ ಮಾಡ್ತೀವಿ, ಪ್ರಾಸೆಸ್ ನೋಡ್ತಾ ಇರಿ. ಸ್ವಲ್ಪ ಫನ್ನು ಇರುತ್ತೆ, ನೀವು ಸ್ವಲ್ಪ ಕಲ್ತ್ಕೊಳ್ಳಿ. ಹುಡುಗರು ಸ್ವಲ್ಪ ಬ್ಯೂಟಿ ಕಾನ್ಷಿಯಸ್ ಆಗಿ, ಕೆಲವರು ಹುಡುಗರಿಗೆ ಗುರು ಹೆಣ್ಣು ಸಿಗ್ತಿಲ್ಲ ಹೆಣ್ಣು ಸಿಗ್ತಿಲ್ಲ ಅಂತಿದ್ದಾರೆ. ನಾವು ಸ್ವಲ್ಪ ಬ್ಯೂಟಿ ಕಾನ್ಷಿಯಸ್ ಇದ್ದಿದ್ದಕ್ಕೆ ನಮಗೂ ಇಂಥ ಬ್ಯೂಟಿ ಬಿದ್ದಿದ್ದು.
ಅಯ್ಯಯ್ಯಯ್ಯೋ,
ಇಲ್ಲ ಅಂತ ಹೇಳಿದ್ರೆ ಬ್ಯೂಟಿ ಎಲ್ಲಿಂದ ಬೀಳ್ತಾರೆ?
ಆಯಿತಾ? ಜಾಸ್ತಿ ಸೀರಿಯಸ್ ಆಗಿ ತಗೋಬೇಡಿ. Beauty doesn't matter, inner beauty ತುಂಬ ಇಂಪಾರ್ಟೆಂಟ್.
ಯಾ, ಬಟ್ ನಾವು ನೀಟ್ನೆಸ್ ಇರಲಿ, ನೀಟಾಗಿ ಕಾಣಿಸ್ಲಿ, ಸೆಲ್ಫ್ ಕೇರ್ ಸೆಲ್ಫ್ ಹೈಜೀನ್ ಅನ್ನೋದು ತುಂಬ ಇಂಪಾರ್ಟೆಂಟು.
ಯಾ, ಅದು ಇಂಪಾರ್ಟೆಂಟ್ ಅಷ್ಟೇ ಅಷ್ಟೇ ಅಷ್ಟೇ, ಇನ್ನೇನಿಲ್ಲ.
ಅದಕ್ಕೋಸ್ಕರ ಮಾಡಲೇಬೇಕು.
ಫಸ್ಟ್ ಮೊದಲನೇದಾಗಿ ನಾನು ಈ ರಿಬ್ಬನ್ ಯೂಸ್ ಮಾಡ್ಕೊತಾ ಇದ್ದೀನಿ. ಎಂತಕ್ಕಂದರೆ ಕೂದಲಿಗೆ ಈ ಎಕ್ಸ್ಫೋಲಿಯೇಟ್ ಕ್ರೀಮ್ಗಳೆಲ್ಲ ಟಚ್ ಆಗಬಾರ್ದು ಅಂತ.
ಕರೆಕ್ಟು.
ನೀವು ಹಾಕೊಂಡ್ರಾ?
ಈವನ್ ನಾನು ನನ್ನ ಹೇರ್ ಟೈ ಮಾಡ್ಕೊಂಬರ್ತೀನಿ.
ಮಾಡ್ಕೊಂಡು ಬನ್ನಿ. ನಮ್ಮ ಆಡಿಯನ್ಸ್ಗೆ ಪ್ರಾಡಕ್ಟ್ಸ್ ತೋರಿಸ್ತಾ ಇರ್ತೀನಿ ನಾನು. ನನ್ನ ಮಗನ ಕೂತ್ಕೊತಾನೆ ಇಲ್ಲ ಸರಿಯಾಗಿ. ನೋಡ್ರಿ, ಟೋಟಲ್ಲು ಇದೊಂದು ಫಸ್ಟು ಎಕ್ಸ್ಫೋಲಿಯೇಟ್ ಕ್ರೀಮು. ಇದು ಯಾವುದಿದು ಬ್ರ್ಯಾಂಡ್? ಇದು ಎವರ್ ಯೂತು. ದೇವರಾಣೆಗೂ ನಾನು ಪ್ರಮೋಟ್ ಮಾಡ್ತಿಲ್ಲ, ನಾನು ಯೂಸ್ ಮಾಡ್ತಿದ್ದಿದ್ದು ಬ್ರ್ಯಾಂಡ್ ಇದು, ಕಡಿಮೆಗೆ ಸಿಕ್ತು ಅಂತ. ಬಟ್ ತುಂಬ ಚೆನ್ನಾಗಿದೆ ಬ್ರ್ಯಾಂಡು. ಆ್ಯಂಡ್ ಇದು ಗೋಲ್ಡನ್ ಪೀಲ್ ಆಫ್ ಮಾಸ್ಕು. ಇದು ಸುಮಾರು 90s ಹುಡುಗರು ಹುಡುಗಿರಿಗೆಲ್ಲ ಗೊತ್ತಿರುತ್ತೆ ಇದು peel off mask, orange mask. ಅದು ಯೂಸ್ ಮಾಡ್ತೀನಿ ಸೆಕೆಂಡು. ಮತ್ತು ಥರ್ಡ್ ಬಂದ್ಬಿಟ್ಟು ಈ ಟ್ಯಾನ್ ರಿಮೂವಲ್ ಮಾಸ್ಕು. ಇಷ್ಟು ಮೂರು ಕ್ರೀಮು ಯೂಸ್ ಮಾಡ್ತೀನಿ. ಇದು ವಾರಕ್ಕೊಂದ್ಸಲಿ ಇದನ್ನು ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ನಾವು ಗಾಡೀಲೆಲ್ಲ ತಿರುಗಬೇಕಾದ್ರೆ ಈ ಡರ್ಟು ಮತ್ತು ಈ ಪೊಲ್ಯೂಷನ್ನು ಇವೆಲ್ಲ ಇದ್ದಾಗ ಅವೆಲ್ಲ ರಿಮೂವ್ ಮಾಡುತ್ತೆ ಅದು. ನಾವು ಬೆಳ್ಳಗಾಗಬೇಕು ಅಥವಾ ಇನ್ನೊಂದಾಗಬೇಕು ಅಂತಲ್ಲ, ಜಸ್ಟ್ ಸ್ಕಿನ್ ಏನಂತಾರೆ ಬ್ರೈಟ್ನೆಸ್ ಮತ್ತು ಕ್ಲಿಯರ್ ಇಟ್ಕೊಳ್ಳೋದಕ್ಕೋಸ್ಕರ ಅಷ್ಟೇ.
ಹೌದು, Very good. C, ನನ್ನ ಗಂಡಂಗೆ ಇಷ್ಟೆಲ್ಲ ಗೊತ್ತಿದೆ ಸ್ಕಿನ್ ಕೇರ್ ಬಗ್ಗೆ.
ನಿಮ್ಮದು? ಹಾಂ, ಮತ್ತು
ಸೊ ಫಸ್ಟ್ ನಾವು ಮೇಕಪ್ನ ರಿಮೂವ್ ಮಾಡ್ಕೊಂಬಿಡೋಣ. ಅದಕ್ಕೆ ನಾನು ಗಾರ್ನಿಯರ್ ಮೇಕಪ್ ರಿಮೂವರ್ ಯೂಸ್ ಮಾಡ್ತಿದ್ದೀನಿ. ಚಿಕ್ಕ ಕಾಟನ್ ಪ್ಯಾಡ್ ತೊಗೊಳ್ಳಿ, it's way ತುಂಬ.
ದೇವರಾಣೆಗೂ ನಾವು ಯಾವತ್ತೂ ಯೂಸ್ ಮಾಡಿಲ್ಲ, ಅದು ಹುಡುಗಿರು ಗೊತ್ತು, ಯೂಸ್ ಮಾಡ್ಕೊಳ್ಳಿ. ಹಾಂ,
ಸೊ ಫಸ್ಟು ಐಲೈನರ್ ಎಲ್ಲ ರಿಮೂವ್ ಮಾಡ್ಕೊಂಬಿಡೋಣ. ಸ್ಕಿನ್ ಕೇರ್ ಮಾಡಬೇಕಾದ್ರೆ ಮೇಕಪ್ ಯಾವುದೂ ಇರಬಾರ್ದು, ಅದಕ್ಕೋಸ್ಕರ.
ನಮ್ಗೆ ಯಾವ ಐಲೈನರು ಇಲ್ಲ, ಏನೂ ಇಲ್ಲ. ಜಸ್ಟ್ ಇವ್ರು ಐಲೈನರ್ ನೋಡಿಕೊಂಡು ಲೈನ್ ಹೊಡಿಬೇಕಷ್ಟೇ ನಾವುಗಳು.
ಅದಕ್ಕೆ ಅಲ್ವಾ ಹೇಳೋದು ಹುಡುಗರ ಲೈಫ್ ಸಿಂಪಲ್ ಅಂತ.
ಹಾಂ, ಲೈಫ್ ಸಿಂಪಲ್ಲಾ?
ಹಾಂ,
ಆಚೆ ಕಡೆ ಬನ್ನಿ, ಗೊತ್ತಾಗುತ್ತೆ ಎಷ್ಟು ಸಿಂಪಲ್ ಆಗಿದೆ ಅಂತ.
ಹುಡುಗರು ಹೆಂಗಿದ್ರು ಚೆನ್ನಾಗಿ ಕಾಣಿಸ್ತಾರೆ.
Yeah, natural beauty, you know, natural beauties ಏನಂತೀರಾ?
ಹಾಂ, ಅದಕ್ಕೆ ಹುಡುಗಿರ್
ನ್ಯಾಚುರಲ್ ಬ್ಯೂಟೀಸ್. ಹಾಂ, ಬಳ್ಕೊಳ್ಳಿ, ಪೇಂಟ್ನ ಬಳ್ಕೊಳ್ಳಿ.
ಇಲ್ಲ, ಇದು ಪೇಂಟ್ ಒರೆಸ್ತಾ ಇರೋದು.
ಪೇಂಟ್ ಒರೆಸ್ತಿರೋದಾ? ಒರೆಸಿ ಒರೆಸಿ. ನಮ್ಮ ಕ್ರೀಮ್ನ ಹಾಕೋಗ್ಬಿಡ್ತೀವಿ ನಾವು. ಸ್ವಲ್ಪ ಸ್ವಲ್ಪ ನೀರು ಗೀರು ಹಾಕೊಂಡು ಹಾಕೋಬೇಕು ತಾನೇ ಇದು ಲೈಟಾಗಿ.
ಹೋಗಿ,
ಎಲ್ರಿ ಬಾಟ್ಲು? ನಾನು ಹೋಗ್ಬಿಟ್ರೆ ಅವ್ರಿಗೆ ಹೆಂಗೆ ಕಾಣತ್ತಲ್ಲಿ?
ನಾನು ಎಂಗೇಜ್ ಮಾಡ್ತೀನಿ ಹೋಗಿ.
ಏನು ಎಂಗೇಜ್ ಮಾಡ್ತೀರಾ ನೀವು ಎಂಗೇಜ್ಮೆಂಟ್ ಆದಮೇಲೆ? ಸ್ವಲ್ಪ ನೀರು ಹಾಕೊಂಡು ಬರ್ತೀನಿ. ನಮ್ಮ ವೈಫು ತೋರಿಸ್ತಾ ಇರ್ತಾರೆ ಅದು ಇದು. ನಿಮ್ಮ ಪ್ರಾಡಕ್ಟ್ಸ್ ಅವ್ರಿಗೆ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿ ಪಾಪ ಸುಮಾರು ಜನ ಹುಡುಗಿಯರು ನೋಡ್ತಿರ್ತಾರೆ, ನೀವು ಯಾವ ಪ್ರಾಡಕ್ಟ್ ಹಾಕ್ತೀರಾ, ಇಷ್ಟು ಬೆಳ್ಳಗಿರೋದಕ್ಕೆ ಏನು ಕಾರಣ ಅಂತ ಸ್ವಲ್ಪ ಏನಾದ್ರು ರೀಸನ್ ಹೇಳಿ ಅವ್ರಿಗೆ.
ಅಯ್ಯಯ್ಯಯ್ಯಯ್ಯೋ.
ಹಾಂ, ಪಾಪ ಸುಮಾರು ಜನ ಹುಡುಗಿಯರು SKINCARE routine follow ಮಾಡಬೇಕು ಅಂತಿದ್ದಾರೆ.
ಸೊ ಯಾವಾಗಲೂ ನಾವು ಮೇಕಪ್ನ ನೀಟಾಗಿ ರಿಮೂವ್ ಮಾಡ್ಕೋಬೇಕು ಯಾವುದೇ ಸ್ಕಿನ್ ಕೇರ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ. ಸೊ ಅದಕ್ಕೋಸ್ಕರ ನಾನು ಮೇಕಪ್ ರಿಮೂವ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದರಲ್ಲಿ ಡರ್ಟ್ ಎಲ್ಲ ಎಷ್ಟು ನೀಟಾಗಿ ಬರುತ್ತೆ, ನೀಟಾಗಿ ಈಚೆ ಬರುತ್ತೆ. ಯಾಕಂದರೆ ಬೆಳಗ್ಗೆಯಿಂದ ಪೊಲ್ಯೂಷನ್ ಡರ್ಟಲ್ಲೆಲ್ಲ ಓಡಾಡಿರ್ತೀವಿ. ಸೊ ಮೇಕಪ್ನ ರಿಮೂವ್ ಮಾಡೋದೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪೋರ್ಸ್ ಕ್ಲೀನ್ ಆಗುತ್ತೆ ಇದರಿಂದ.
ನೆಕ್ಸ್ಟ್ ಸ್ಟೆಪ್, ನಾನು ಫೇಸ್ ಸ್ಕ್ರಬ್ ಯೂಸ್ ಮಾಡ್ತಿದ್ದೀನಿ. ನಾನು ನ್ಯೂಟ್ರಿಜಿನಾ ಫೇಸ್ ಸ್ಕ್ರಬ್ ಯೂಸ್ ಮಾಡ್ತಿರೋದು. ಸೊ ಇದನ್ನು ನೀವು ಡೈಲಿ ಕೂಡ ಯೂಸ್ ಮಾಡ್ಬೋದು. ಸೊ ನಿಮ್ಮ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಏನಿದೆ ಅದೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. So your face will be more clear, ಇನ್ನೂ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ.
ಯಾ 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 ಇಲ್ಲಿ ನೋಡಿ, ಇಲ್ಲಿ ಇದು ನೀಟಾಗಿ ಒಂದಿಷ್ಟು ತಗೊಂಡು, ಏನು ಗುರು ಇದು ಮಕ್ಕಳು ಪಿಯ ಬಂದಂಗೆ ಬರ್ತಾಯಿದೆ.
ನೋಡಿ, ನನ್ನ ಗಂಡ ಬಂದರು ಇವಾಗ. So I will go ನಾವು.
ಇದನ್ನು ತಗೊಂಡು ಬೇಜಾರು ಮಾಡ್ಕೋಬೇಡಿ. ನಮಗೆ ನೀಟಾಗಿ ಬೆಂಗಳೂರು ಕನ್ನಡದಲ್ಲಿ ಹಿಂಗೆಲ್ಲ ಮಾತಾಡಿ ಮಾತಾಡಿ ಅಭ್ಯಾಸ ಆಗ್ಬಿಟ್ಟು ಹಿಂಗೆ ಮಾತಾಡ್ತೀವಿ, ಬೇಜಾರು ಮಾಡ್ಕೋಬೇಡಿ ಯಾರೂ. ನ್ಯಾಚುರಲ್ ಆಗಿದ್ದ ಅಭ್ಯಾಸ, ಆ್ಯಕ್ಟಿಂಗ್ ಮಾಡೋಕ್ಕೆ ಬರಲ್ಲ. ನ್ಯಾಚುರಲ್ ಆ್ಯಕ್ಟಿಂಗ್ ತುಂಬ ಇಷ್ಟ, ಬಟ್ ಇದು ಆ್ಯಕ್ಟಿಂಗ್ ಅಲ್ಲ, ರಿಯಲ್. ನೋಡಿ, ಕ್ರೀಮ್ ಹಾಕ್ಕೊಂಡಿದ್ದೀನಿ ಇಲ್ಲಿ, ಕಾಣಿಸ್ತಿದ್ಯಾ? ಕ್ರೀಮ್ನ ನೀಟಾಗಿ ಎಲ್ಲ ಕಡೆನೂ ಹಾಕ್ಕೊಳ್ಳಿ. ಹುಡುಗರು ಸ್ವಲ್ಪ ಗಮನ ಇಟ್ಟು ನೋಡಿ.
So I am back. So ನಾನು ಸ್ಕ್ರಬ್ ಕೈಯಲ್ಲಿ ಹಾಕೊಂಬಂದಿದ್ದೀನಿ.
ಆ ಕಡೆ ಆ ಕಡೆ.
ಅವ್ರದ್ದು ತುಂಬ ಕಲರ್ಫುಲ್ ಆಗಿದೆ, ನಂದು ಕಲರು ಕಾಣಿಸಲ್ಲ.
ನಿಮ್ಮದು ಯಾವುದದು? ಟ್ರಾನ್ಸ್ಪರೆಂಟಾ?
ಯಾ, ಸೊ
ಓಕೆ. ಏನು ನನ್ನ ನೆಕ್ಕಿಗೂ ಹಾಕ್ತಾಯಿದ್ದೀನಪ್ಪ. ಹುಡುಗರು ನೆಕ್ಕನ್ನು ತುಂಬ ನೆಗ್ಲೆಕ್ಟ್ ಮಾಡ್ತೀರಾ, ಕಪ್ಪು ಇರುತ್ತೆ ಒಳ್ಳೆ ಕೆಂಡ ಇದ್ದಂಗೆ. ದಯವಿಟ್ಟು ಆ ಕೆಲಸ ಮಾಡ್ಕೋಬೇಡಿ.
ನೀಟಾಗಿ ನಿಮ್ಮ ನೋಸ್ನ ಆಲ್ವೇಸ್ ನಾವು ಈ ಟೂ ಫಿಂಗರ್ಸಿಂದ ಸ್ಕ್ರಬ್ ಮಾಡಬೇಕು, ಯಾಕಂದರೆ ಇದರಿಂದ ಪ್ರೆಷರ್ ಜಾಸ್ತಿ ಬೀಳುತ್ತೆ.
ನಮ್ದು ಏನಿಲ್ಲ ಗುರು, ಎಲ್ಲ ಫಿಂಗರ್ ಹಾಕೊಂಡು ರುಬ್ತೀವಿ ಈ ಥರ.
<laughs>
ಅಷ್ಟೊಂದೆಲ್ಲ ಇದಿಲ್ಲ. ಏನಂದ್ರೆ ಹುಡುಗರು ಸ್ಕಿನ್ ಗೊತ್ತಲ್ಲ, ರಫ್ ಆ್ಯಂಡ್ ಟಫ್,
ಆಮೇಲೆ ಸ್ಕ್ರಬ್ ಮಾಡಬೇಕಾದ್ರೆ ತುಂಬ ಜನ ಮಾಡೋ ಮಿಸ್ಟೇಕು, ತುಂಬ ಹುಡುಗರ್ದು ಸ್ಕಿನ್ ಸ್ವಲ್ಪ ರಫ್ ಆಗಿರುತ್ತೆ, ಬಟ್ ಹುಡುಗಿರ್ ಸ್ಕಿನ್ ಸ್ವಲ್ಪ ಸಾಫ್ಟ್ ಆಗಿರೋದ್ರಿಂದ ಜಾಸ್ತಿ ಪ್ರೆಷರೆಲ್ಲ ಹಾಕಿ ಸ್ಕ್ರಬ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿನ್ ಸಾಫ್ಟ್ ಆಗಿರೋದ್ರಿಂದ ಸ್ವಲ್ಪ ಲೈಟಾಗಿ ರ್ಯಾಷಸ್ ಆಗುತ್ತೆ, ಕಿತ್ಕೊಂಬರಲ್ಲ.
ಎಲ್ಲ ಕಿತ್ಕೊಂಡ್ಬಿಡತ್ತಾ?
ಸೊ ಲೈಟಾಗಿ ಇಲ್ಲ ಇಲ್ಲ, ಲೈಟಾಗಿ ಮಸಾಜ್ ಮಾಡಿ ಈ ಥರ.
ನಮ್ಗೆ ಕಿತ್ಕೊ ಬರುತ್ತೆ ಅಂತ ಅನ್ಸಂಗಾಯ್ತು. ಚೆನ್ನಾಗಿ ಉಜ್ಜಿ ಗುರು ಕತ್ತತ್ರ.
ಚೆನ್ನಾಗಿ ಉಜ್ಬೇಡಿ ಹುಡುಗಿರು ಮಾತ್ರ ಸ್ವಲ್ಪ ಸಾಫ್ಟಾಗಿ
ನಾವು ಹುಡುಗರ ಹತ್ರ ಮಾತಾಡ್ತಾ ಇದ್ದೀನಿ, ಹುಡುಗಿರು ಬೇಜಾರು ಮಾಡ್ಕೋಬೇಡಿ. ಹುಡುಗರ ಸ್ಕಿನ್ ಏನಂತ ನಿಮಗೂ ಗೊತ್ತು. ಅಟ್ಲೀಸ್ಟ್ ನಾನಾದರೆ ಇದು ಮಾಡ್ತಾ ಇದ್ದೀನಿ, ಸುಮಾರು ಜನ ಹುಡುಗರು ಅದು ಮಾಡಲ್ಲ.
ಸಾಫ್ಟಾಗಿ ಜಸ್ಟ್ ಒಂದು 2 to 3 minutes scrub ಮಾಡ್ಕೊಳ್ಳಿ ಸಾಕು. ಸೊ ನಿಮ್ಮ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಅಥವಾ ನಮಗೆ ಗೊತ್ತಿಲ್ಲದಿರೋ ಡೇ ಟು ಡೇ ಬೇಸಿಸಲ್ಲಿ ತುಂಬ ಡರ್ಟ್ ಕಲೆಕ್ಟ್ ಆಗಿ ಹೋಗ್ಬಿಟ್ಟಿರುತ್ತೆ ಸ್ಕಿನ್ ಪೋರ್ಸಲ್ಲಿ. ಸೊ ಈ ಥರ ಮಾಡೋದ್ರಿಂದ ನಮ್ಮ ಪೋರ್ಸ್ ಓಪನ್ ಆಗಿಬಿಟ್ಟು ಒಳಗಡೆ ಇರೋ
ಹೌದು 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 ನಿಜ.
ಹಾಂ ಯಾ ಅವರು ಅದಕ್ಕೆ ಮಾಡ್ತಿರ್ತಾರೆ, ಬಟ್ ರೀಸನ್ ಗೊತ್ತಿರಲ್ಲ.
ಹೌದು.
ನಾನು ರೀಸನ್ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ.
ನಮ್ಗೇನು ಗುರು ಸ್ವಲ್ಪ ಬೆಳ್ಳಗೆ ಕಾಣಿಸ್ಬೇಕು ಅಂತ ಮಾಡ್ಕೊತೀವಿ ಅಷ್ಟೇ, ಜಾಸ್ತಿ ರೀಸನ್ ಎಲ್ಲ ಇಟ್ಕೊಳ್ಳಲ್ಲ.
ಸೊ ಇದರಲ್ಲಿರೋ ಗಂಕ್ ಡರ್ಟ್ ಎಲ್ಲ ಈಚೆ ಬರುತ್ತೆ.
ಹಾಂ
ಸೊ ಈ ಥರ ಒಂದು 2 to 3 minutes scrub ಮಾಡಿ
ಓಕೆ. almost exfoliate ಮಾಡಿದ್ದೀನಿ, ಇದನ್ನು ಉಜ್ಜಿದ್ದೀನಿ ಚೆನ್ನಾಗಿ.
ನೀಟಾಗಿ ಈ ಥರ ಚಿನ್.
ಏನು ದಿಗಂತ್ ಕಲರ್ ಏನು ಬರಲ್ಲ, ಇರೋ ಕಲರ್ ಇರ್ತೀವಿ, ಸ್ವಲ್ಪ ನೀಟಾಗಿ ಕಾಣಿಸ್ಕಿನ್ನು.
ಅಯ್ಯಯ್ಯೋ,
ಶ್ರಮಜೀವಿಗಳು ದಿಗಂತರ ಇರೋಕ್ಕಾಗತ್ತೆಯೇ?
ಹೌದೌದು, but he is very conscious.
ಓ ಏ ಕ್ಯಾಮ್ರಾ ಮುಂದೆ ನಿಂತ್ಕೊಂತೀವಿ ಅಂತ ಹೇಳಿದ್ರೆ ಸ್ವಲ್ಪ ಕಾನ್ಷಿಯಸ್ ಇರ್ಬೇಕ್ರಿ. ಏನು ಬರೀ ಹುಡುಗಿರೇ ಇರ್ಬೇಕಾ?
ಹೌದೌದು ಹೌದೌದು.
ಹುಡುಗರು ಏನು ಮಾಡಿದ್ರು?
ಸೊ ನೀಟಾಗಿ ಒಂದು 2 minutes ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ. Then ಇದಾದಮೇಲೆ ನಾವು ನೀಟಾಗಿ ಫೇಸ್ ವಾಶ್ ಮಾಡೋಣ.
ಓಕೆ, ಇವಾಗ ಇದೊಂದು ಫಸ್ಟ್ ಸ್ಟೆಪ್ಪು ಮುಗಿಸಿದ್ದೀವಿ, ಸೆಕೆಂಡ್ ಸ್ಟೆಪ್ ತೋರಿಸ್ತೀವಿ, ಹಾಗೆ ನೋಡ್ತಾ ಇರಿ.
ಯಾ, ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. ಸೊ ಇವಾಗ ನಮ್ಮ ನೆಕ್ಸ್ಟ್ ಸ್ಟೆಪ್ಪು, ಹಾಂ, ಸೊ ನಮ್ಮ ನೆಕ್ಸ್ಟ್ ಸ್ಟೆಪ್ ಬಂದು face mask,
ನಾನು ಮಾಡ್ಕೊಂಡು ಬಂದಿದ್ದೀನಿ. face mask ಅಂತ ಹೇಳಿದ್ರೆ ಈ ಆರೆಂಜ್ ಕಲರ್ ಬರ್ತಿತ್ತಲ್ಲ ರೀ, ಹಿಂಗೆ ಹಾಕೊಂಡ್ರೆ ಒಂಥರ ಆರೆಂಜ್ ಆರೆಂಜ್ ಮಾಸ್ಕ್ ಥರ ಇರೋದು.
golden glow peel off mask ಎವರಿದು use ಮಾಡ್ತಾ ಇದ್ದೀವಿ.
ಎವರ್ ಯೂತದು
ಸೊ ಇದನ್ನ ಹಾಕ್ಕೊಂಡು ನಾವು ಪಾರ್ಟಿ ಹಿಂದಿನ ದಿನ ಏನಾದರೂ ಹಾಕ್ಕೊಂಡ್ರೆ ಸ್ಕಿನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಬೆಳ್ಳಗಾಗ್ಬಿಡ್ತಾರ? ನೀವು ಹಾಕೋಬಿಟ್ರೆ ನಾವು ಹಾಕೋಬಾರ್ದಾ?
ಹಾಕೊಳ್ಳಿ, ಲೇಡೀಸ್ ಫಸ್ಟ್.
ನಾವು ಸಾಸ್ ಥರ ಹಾಕ್ಕೊತೀವಿ
ಸೊ
ನೀಟಾಗಿ ಮುಖಕ್ಕೆ
ಒಂದು ಸ್ವಲ್ಪ ಇದನ್ನು ತಿಕ್ ಲೇಯರೇ ಹಾಕ್ಕೊಳ್ಳಿ ಯಾವಾಗಲೂ, ಯಾಕಂದರೆ ಪ್ರಾಡಕ್ಟ್ ಖಾಲಿ ಆಗಲಿ ಅಂತ ಅಲ್ಲ, ಪೀಲ್ ಮಾಡಬೇಕಾದ್ರೆ ನೀಟಾಗಿ ಬರಲಿ ಅಂತ.
ಬಳ್ಕೊಂತೀವಿ. ತಿಕ್ಬೇಕಾ? ಹ್ಞೂ, ಓಕೆ, ನೀಟಾಗಿ ಹಾಕ್ಕೊತಾ ಇದ್ದೀನಿ ಇದನ್ನು.
ಸೊ ಇದನ್ನು ನಾನು ಯಾಕೆ ಇಷ್ಟು ದಪ್ಪ ಲೇಯರ್ ಹಾಕಬೇಕು ಅಂತ ಹೇಳ್ತಿರೋದು ಅಂತಂದರೆ, ಇದು ನಂದಲ್ಲ, ನನ್ನ ಗಂಡಂದು, ಅದಕ್ಕೆ
ಹ್ಞೂ ಹ್ಞೂ ಏನು
ಪೀಲ್.
ಏನು ಅಂದಂಗೆ.
ಸೊ ನಿಮ್ಮದಾದರೆ ಒಂದು ಸ್ವಲ್ಪ ಯೋಚನೆ ಮಾಡಿ ಯೂಸ್ ಮಾಡಿ, ನಿಮ್ಮ ಗಂಡದಾದರೆ ಆರಾಮಾಗಿ
ಹ್ಞೂ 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 ಹಾಕೊಂಡ್ರೆ ಅವ್ರು ರುಬ್ಬಾಕ್ಬಿಡಿ ಇದನ್ನು, ನಮ್ಮ ಮಗನ ಒಂದೇ ವಾಶ್ಗೆ ಖಾಲಿ ಆಗ್ಬಿಡ್ಬೇಕಿದು ಅನ್ನೋದು ನೋಡ್ರಿ.
ಧಾರಾಳವಾಗಿ ಯೂಸ್ ಮಾಡಿ. ಆವಾಗ ಇನ್ನೊಂದು ಯಾವ್ದಾದ್ರು ಹೊಸದು ತಗೋದು.
ಅದಕ್ಕೆ ಗಂಡಸ್ರನ್ನ ಸುಮ್ಮ ಸುಮ್ಮನೆ ಹೇಳ್ತಾರೆ ಕರ್ಣಂದಿರಂತ.
ಸೊ
ಇವ್ರದ್ದು ಮುಟ್ಬಿಟ್ರೆ ಚಂಡಿ ಚಾಮುಂಡಿಗಳು ಆಡ್ದಂಗೆ ಆಡ್ತಾರೆ, ನಮ್ದು ಮುಟ್ಬಿಟ್ರೆ ಏನು ಮಾತಾಡಂಗೆ ಇಲ್ಲ.
ಇಲ್ಲ, ಇದಾದಮೇಲೆ ನನ್ನ ಸಿರಮ್ನ ನಾನು
ಧಾರೆ ಮಾಡಿ ಧಾರೆ ಎಳಿತೀರಾ?
2ರಿಂದ 3 ಡ್ರಾಪ್ಸ್ ನನ್ನ ಸೀರಮ್ನ ದಾನ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಮಾಡಿ ಮಾಡಿ, ಅದು ಯಾರ್ಯಾರು ಮಾಡ್ತೀರಾ ಮಾಡಿ.
ಸೊ ಇಷ್ಟು ಆಯಿತು. ಇವಾಗ ಇದನ್ನು ಹಾಕಿ.
ಕತ್ತಿಗೆ ಹಾಕ್ಲಾ ಸ್ವಲ್ಪ? ಬಿಸಿಲಲ್ಲಿ ಕಪ್ಪಗಾಗ್ಬಿಟ್ಟಿರುತ್ತೆ. ಹಾಕ್ಕೊಂಡಿದ್ದೀನಿ ಲೈಟಾಗಿ.
ಇವಾಗಿದು ಡ್ರೈ ಆಗೋಕ್ಕೆ ಒಂದು 10 to 12 minutes ಬೇಕು.
ಮಿನಿಮಮ್ 15 ನಿಮಿಷ ಬಿಡ್ಬೇಕು ನೀವು, ಇಲ್ಲಾಂದ್ರೆ ಡ್ರೈ ಆಗಲ್ಲ ಅದು.
ಹಾಂ,
ಸ್ಕಿನ್ನು ಕಂಪ್ಲೀಟಾಗಿ ಡ್ರೈ ಆಗಿ ಹಿಂಗೆ ಎಳೆದ್ರೆ ಪೇಪರ್ ಬಂದಂಗೆ ಬರ್ಬೇಕದು. ಆ ಮಟ್ಟಕ್ಕೆ ಡ್ರೈ ಆಗಬೇಕು.
ಎಕ್ಸಾಕ್ಟ್ಲಿ.
ಸ್ವಲ್ಪ ಡ್ರೈ ಆಗಿ ಬಿಡ್ತೀವಿ ಒಂದು 15 ನಿಮಿಷ. ಟಕ್ ಅಂತ ಹಿಂಗೆ ಹೋಗಿ ಹಿಂಗೆ ಬರೋ ತಕ್ಷಣ ಡ್ರೈ ಆಗುತ್ತೆ. ನೋಡ್ತಾ ಇರಿ ಹಂಗೆ. ಹ್ಞೂ
ನೀವಿವಾಗ ನೋಡ್ಬೋದು ಇದು ನೀಟಾಗಿ ಡ್ರೈ ಆಗಿದೆ. ಸೊ ಇವ್ರದ್ದು ಡ್ರೈ ಆಗಿದೆ, ಇವ್ರದ್ದು ಡ್ರೈ ಆಗಿದೆ.
ನೋಡ್ರಪ್ಪ, ನಂದು ಡ್ರೈ ಆಗಿದೆ, ನೀಟಾಗಿ ಡ್ರೈ ಆಗಿದೆ.
ಸೊ ಇವಾಗ ನಾವು ಪೀಲ್ ಮಾಡಿದ್ರೆ ನೀಟಾಗಿ ಬಂದ್ಬಿಡುತ್ತೆ.
ಏನಿಲ್ಲ, ಹಾಕೊಂಡು ಸ್ವಲ್ಪ ಹಿಂಗೆ ಉಜ್ಜಿ ಪೀಲ್ ಆಗಿಬಿಡುತ್ತೆ. ಅಷ್ಟೊಂದೆಲ್ಲ ನಮ್ಗೆ ಸಾಫ್ಟಾಗಿ ಬರಲ್ಲ ನೋಡಿ, ಪೇಪರ್ ಬಂದಂಗೆ ಬರ್ತಾಯಿದೆ.
ಬಟ್ ಇದು ನಾನು ಹೇಳ್ಬಿಟ್ಟು ನಾನೇ ಕಮ್ಮಿ ಹಾಕ್ಬಿಟ್ಟಿದ್ದೀನಿ ಅನಿಸುತ್ತೆ.
ಅದಕ್ಕೆ ಯಾವತ್ತು ಹುಡುಗರನ್ನ ಡಮ್ಮಿ ಮಾಡಬಾರ್ದು ಅನ್ನೋದು. ನಾವು ನೋಡಿ ಅವ್ರು ಎಷ್ಟು ಹೇಳಿದ್ರು ಅಷ್ಟು ಹಾಕಿದ್ದೀವಿ ಕ್ವಾಂಟಿಟಿ, ಎಷ್ಟು ನೀಟಾಗಿ ಬರ್ತಾಯಿದೆ. ಏನು ಮೋಸ್ಟ್ಲಿ ಒಳಗಡೆ ಇರೋ ಕರಿ ಕಲರೆಲ್ಲ ಎದ್ದು ಬಂದ್ಬಿಡ್ಬೋದು ಆಚೆ ಕಡೆ.
ಹಾಂ ನೋಡಿ, ಈ ಥರ ಹಿಂಗೆ ನೋಡಿ, ಈ ಥರ. ಸೊ ಅದಕ್ಕೆ ಇದನ್ನು ಯಾವಾಗಲೂ ಈ ಥರ ಮಾಸ್ಕ್ ಯೂಸ್ ಮಾಡಬೇಕಾದ್ರೆ ಹೆಡ್ ಬ್ಯಾಂಡ್ಸ್ ಏನಕ್ಕೆ ಹಾಕಬೇಕು ಅಂದರೆ, ನಿಮ್ಮ ಹೇರೆಲ್ಲ ಇಲ್ಲಾಂದರೆ ಡಿಸ್ಟರ್ಬ್ ಆಗುತ್ತೆ.
ಹ್ಞೂ ಹ್ಞೂ
ಹಾಂ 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 ಯಾ.
ಕಿತ್ಕೊಂಡ್ಬಂದ್ಬಿಡುತ್ತಂತನಾ? ಓಕೆ,
ಇದು ನೀಟಾಗಿ ಬರಲ್ಲ.
ಏನು ಗುರು ಅಂಟ್ಕೊಬಿಟ್ಟಿದೆ ಇದು, ಬರ್ತಾನೆ ಇಲ್ಲ.
ಇರಿ, ನಾನು ಕಿತ್ತಾಕೊಂಡು ನಿಮ್ದು ಹಾಕ್ತೀನಿ.
ಏ ದಾಡಿ ಬೇರೆ ಇದೆಯಲ್ಲ, ಒಳಗಡೆ ಹೋಗಿ ಕಚ್ಕೊಬಿಟ್ಟಿರುತ್ತದು ಅದು. ಆಮೇಲೆ ಬ್ಲೇಡ್ ಇಲ್ದಿರ ಶೇವಿಂಗ್ ಆಗ್ಬಿಟ್ರೆ ಕಷ್ಟ.
ನೋಡಿ, ಅದೇ ಅಡ್ವಾಂಟೇಜ್ ಹುಡುಗಿರಿಗೆ,
ಅಲ್ಲ, ಬ್ಲೇಡ್ ಇಲ್ದಿರ ಶೇವಿಂಗ್ ಆಗ್ಬಿಟ್ರೆ ಕಷ್ಟ ಆಮೇಲೆ.
ಹಿಂಗೆ ನೀಟಾಗಿ ಪೀಲ್ ಮಾಡ್ಬೋದು. ನೋಡಿ, ನಮ್ಮದೆಲ್ಲ ಎಷ್ಟು ನೀಟಾಗಿ ಬರುತ್ತೆ ಈ ಥರ.
ವಾವ್,
ಅದಕ್ಕೆ ಬಿಯರ್ಡೆಲ್ಲ ಬಿಟ್ಕೊಂಡ್ರೆ
ಯಾಕೆ ನೀಟಾಗಿ ಬಳಸ್ಬಿಡ್ಲಾ?
ಬೇಡ.
ಇದರಲ್ಲಿ ಹಬ್ಬ ಫಿಲಮಲ್ಲಿ ರಾಮ್ಕುಮಾರ್ ಬಳಸ್ಬಿಡ.
ಆ್ಯಕ್ಚುಲಿ ನಾನು ಬಿದ್ದಿದ್ದು ಇವ್ರ ಬಿಯರ್ಡ್ ನೋಡಿಬಿಟ್ಟೆ.
ಓಹೋ, ಬಿದ್ದೇ ಬಿಟ್ರ ಅವಾಗ ಬಿಯರ್ಡ್ ನೋಡ್ಬಿಟ್ಟು ಹೇಳ್ಯಾರ ಎಬ್ಬಿಸ್ತಿದ್ದೆ ತಾನೆ.
ಆಮೇಲೆ ಇವರೇ ಬಂದು ಎತ್ತಿದ್ರು, ಅದು ಬೇರೆ ವಿಷಯ.
ಹಾಂ, ಓ ಮೈ ಗಾಡ್.
ಅದನ್ನು ಇನ್ನೊಂದು ವ್ಲಾಗಲ್ಲಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಣ.
ಯಾ, ನಮ್ಮ ಲವ್ ಸ್ಟೋರಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಎಂಥ ಲವ್ ಸ್ಟೋರಿ ಅಂತ ಹೇಳಿದ್ರೆ ಅಂಥ ಘನಗೌರವದ ಲವ್ ಸ್ಟೋರಿ ನೀವು ಕೇಳೋಕ್ಕೆ ಹೋಗ್ಬಿಡಿ. ಹಾಂ,
ಘನಘೋರ ಅಲ್ಲ, ಅಂತ ಸುಮಧುರವಾದ ಪ್ರೇಮ ಕಥೆ ನೀವು ಯಾವತ್ತೂ ಕೇಳಿರಲ್ಲ.
ಪ್ರೇಮ ಕಥೆನಾ ಬೇಕು ಅಂತ ಹೇಳಿದ್ರೆ ಹೇಳಿ, ಬೇಕಾದ್ರೆ ಅತಿ ಶೀಘ್ರದಲ್ಲಿ ಕೊಡ್ತೀವಿ. ನೆಕ್ಸ್ಟ್ ವ್ಲಾಗ್ ಅಂತ ಹೇಳಕ್ ಹೋಗಲ್ಲ, ಅತಿ ಶೀಘ್ರದಲ್ಲಿ.
ನಂದೆಲ್ಲ ನೀಟಾಗಿ ಇವಾಗ.
ಏನು ಮಾಡೋದು, ನೀವು ನೋಡೋರು ಯಾರು ಸರಿಯಾಗಿ ಸಬ್ಸ್ಕ್ರೈಬೇ ಮಾಡಲ್ವಲ್ಲ, ನಿಮಗೆಲ್ಲ ನೀಟಾಗಿ ಡೀಟೇಲ್ ಕೊಡೋಣ ಅಂತ ಹೇಳಿದ್ರೆ ನೀಟಾಗಿ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋ ಮಾಡಬೇಕು ಅಂತ ಹೇಳಿದ್ರೆ
ಇನ್ನು ನಿಮಗೆ ಯಾವ ಥರ ಬ್ಯೂಟಿಫುಲ್ ವೀಡಿಯೋಸ್ ಬೇಕನ್ನೋದ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಗೋ ಥರ ವೀಡಿಯೋಸ್ನ ಇನ್ನೂ ಜಾಸ್ತಿ ಜಾಸ್ತಿ ಮಾಡ್ತೀವಿ.
ಮಾಡ್ತೀವಿ, ಜಾಸ್ತಿ ಜಾಸ್ತಿ ಮಾಡ್ತೀವಿ.
ಹಾಂ,
ನೀವು ಆರಾಮಾಗಿ ಕೂತ್ಕೊಂಡು ನೋಡಿ, ಎಂಜಾಯ್ ಮಾಡಿ, ಮಸ್ತ್ ಮಜಾ ಮಾಡಿ.
ನಾವು ನಿಂತ್ಕೊಂಡು ವೀಡಿಯೋ ಮಾಡ್ತೀವಿ.
ಮೀಸೆ ಎಲ್ಲ ಅಂಟ್ಕೊಬಿಟ್ಟಿದೆ, ಇದನ್ನೆಲ್ಲ ತೆಗಿಬೇಕು ಅಂತ ಹೇಳಿದ್ರೆ ನೀರು ಹಾಕಬೇಕು.
ಸೊ ಜಾಸ್ತಿ ತಲೆ ಕೆಡಿಸ್ಕೊಬಿಡಿ, ಬಂದಿಲ್ಲ ಅಂದರೆ ಜಸ್ಟ್ ಈ ಥರ ಉಜ್ಜಿ ಬರುತ್ತೆ.
ಉಜ್ತಾನೆ ಇದ್ದೀನಿ.
ಈ ಥರ ಎಲ್ಲ ಸಿಗಾಕೊಂಡ್ಬಿಟ್ಟಿರುತ್ತೆ ಸ್ವಲ್ಪ.
ಏ ಆಮೇಲೆ ನಿಮ್ಗೆ ಹೇಳೋದು ಮರ್ತೋಗ್ಬಿಟ್ಟೆ, ಇದು ಮಿನಿಮಮ್ ನೀವು 15 ನಿಮಿಷ ಬಿಡಬೇಕು ಡ್ರೈ ಆಗೋದಕ್ಕೆ. ಈ ಥರ ಪೇಪರ್ ಥರ ಬರಬೇಕು ಅಂದರೆ 15 ನಿಮಿಷ ಬಿಡಬೇಕು.
ಹಾಂ,
ಸುಮ್ಮನೆ ಆಮೇಲೆ ಹಾಕ್ಬಿಟ್ಟು ಮುಖ ತೊಳೆಯೋದಲ್ಲ, ಒಂದು 15 ನಿಮಿಷ ಬಿಡಬೇಕು.
ಬಟ್ ನೀವು ಇದನ್ನು ಪೀಲ್ ಮಾಡ್ತಿದ್ದಂಗೆ ನಿಮಗೊಂದು ಗ್ಲೋ ಕಾಣಿಸುತ್ತೆ ಫೇಸಲ್ಲಿ. ಬಟ್ ಒಂಚೂರು ಅಲ್ಲಿ ಇಲ್ಲಿ ಇರುತ್ತೆ, ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಬಿಟ್ರೆ ಹೋಗ್ಬಿಡುತ್ತೆ.
ಈಗಲೇ ಎದ್ದು ಕಾಣಿಸ್ತಾ ಇದೆ. ಏನು ಗುರು ಇಷ್ಟೊಂದು ಬೆಳ್ಳಗಾಗೋದ ನಾನು? ಹಾಂ,
So hidden beauty, hidden talent ಎಲ್ಲ ಒಳಗಡೆ ಇರುತ್ತೆ. ನಾವು ಈ ಥರ ಸ್ಕಿನ್ ಕೇರ್ ಮಾಡೋದ್ರಿಂದ ಈಚೆ ಬರುತ್ತೆ.
ಹೌದಾ?
ಅದಕ್ಕೆ ಸ್ಕಿನ್ ಕೇರ್ ಮಾಡಬೇಕು ಅನ್ನೋದು,
ವಾವ್, ನಾಳೆ ಬೆಳಗ್ಗೆ ಬಿಸಿಲು ಬರೋ ಮತ್ತೆ ಕಪ್ಪಗಾಗಿರ್ತೀವಿ.
ಅದಕ್ಕೆ ಸನ್ಸ್ಕ್ರೀನ್ ಯೂಸ್ ಮಾಡಬೇಕು ಅನ್ನೋದು.
ಮಾಡ್ತೀವಲ್ಲ, ಎಲ್ಲ ಮಾಡ್ತೀವಿ.
ಹಾಂ, ನನ್ನ ಗಂಡ ಡೈಲಿ 10 ಸತಿ ಸನ್ಸ್ಕ್ರೀನ್ ಯೂಸ್ ಮಾಡ್ತಾರೆ.
ಮತ್ತೆ 10 ಸಲ ಮಾಡಿದ್ರೆ ಮುಖ ಹೊಂಟೋಗ್ಬಿಡುತ್ತೆ, ಆಮೇಲೆ ಉಚ್ಕೊಂಡು ಹೊಂಟೋಗ್ಬಿಡುತ್ತೆ. ಅಷ್ಟೊಂದೆಲ್ಲ ಏನಿಲ್ಲ, ಸನ್ಸ್ಕ್ರೀನ್ ಯೂಸ್ ಮಾಡಬೇಕು. ಅದು ಯಾವಾಗ ಯಾವಾಗ ಬೆಳಗ್ಗೆ ಮತ್ತು ಸಾಯಂಕಾಲ, ಸಾಯಂಕಾಲ ಏನಿಲ್ಲ, ಮಧ್ಯಾಹ್ನ ಪ್ರಾಬಬ್ಲಿ ಮಧ್ಯಾಹ್ನ ಯೂಸ್ ಮಾಡಬೇಕಷ್ಟೆ.
ದಿನಕ್ಕೆ ಒಂದ್ಸತಿ ಎರಡು ಸತಿ ಯೂಸ್ ಮಾಡಿ ಸಾಕು.
ಅಷ್ಟೇ ಅಷ್ಟೇ ಅಷ್ಟೇ
ಈ ಸಮ್ಮರಲ್ಲಿ 2 ಟೈಮ್ಸ್ ಅಥವಾ 3 ಟೈಮ್ಸ್ ಯೂಸ್ ಮಾಡಿದ್ರೆ ಬೆಟರ್.
ಅಷ್ಟೇ.
ಇವಾಗ ಇದನ್ನು ಸ್ವಲ್ಪ ವಾಶ್ ಮಾಡ್ಕೊಂಬಂದ್ಬಿಟ್ರೆ ಅಲ್ಲಿ ಇಲ್ಲಿ ಇರೋದೆಲ್ಲ ನೀಟಾಗಿ ಹೋಗುತ್ತೆ.
ಏ ಇದನ್ನ ಹೋಗಿ ವಾಶ್ ಮಾಡ್ಕೊಂಡು ಬಂದ್ಬಿಡ್ತಾರೆ ಇವರು, ನಾನು ವಾಶ್ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಹಾಂ,
ನೆಕ್ಸ್ಟ್ ಲಾಸ್ಟ್ ಸ್ಟೆಪ್ಪು ಏನು ಅಂತ ಟಕ್ ಅಂತ ತೋರಿಸ್ತೀವಿ ನಿಮಗೆ.
ಎಕ್ಸಾಕ್ಟ್ಲಿ. ಸೊ ನೀವು ಆಲ್ರೆಡಿ ಫೇಸ್ ಮೇಲೆ ಶೈನ್ ನೋಡ್ಬೋದು.
ಏ ನೀಟಾಗಿ ಮುಖ ತೊಳ್ಕೊಂಡು ಬಂದಿದ್ದೀವಪ್ಪ.
ಹಾಂ, ಇವಾಗ ನಾವು ಈ ಥರ ಸ್ಕ್ರಬ್ ಆಮೇಲೆ ಈ ಥರ ಒಂದು ಸ್ವಲ್ಪ ಹಾರ್ಶ್ ಆಗಿ ಎಲ್ಲ ಯೂಸ್ ಮಾಡಿರ್ತೀವಲ್ಲ ಸ್ಕಿನ್ ಮೇಲೆ ಸ್ವಲ್ಪ ಪ್ರಾಡಕ್ಟ್ಸ್ನ, ಸ್ಕ್ರಬ್ ಎಲ್ಲ. ಸೊ ಅದಕ್ಕೆ ಹೈಡ್ರೇಷನ್ ಲಾಸ್ ಆಗಿರುತ್ತೆ ಸ್ಕಿನ್ನಲ್ಲಿ. ಅದಕ್ಕೆ ಒಂದು ಸ್ವಲ್ಪ ಹೈಡ್ರೇಟ್ ಮಾಡಬೇಕು ಅಂತ ಲಾರಿಯಲ್ ರಿವೈಟಲಿಸ್ಟ್ ಹೈಲೋರಾನಿಕ್ ಸಿರಮ್ ಯೂಸ್ ಮಾಡ್ತಾಯಿದ್ದೀನಿ. ಯೂಸ್ ಮಾಡ್ತಾಯಿದ್ದೀವಿ.
ಮಾಡ್ತಾ ಇದ್ದೀವಾ?
ನಾನು ಆವಾಗಲೇ ಪ್ರಾಮಿಸ್ ಮಾಡ್ದಂಗೆ.
ನಾನು ಯೂಸ್ ಮಾಡಿಲ್ಲ, ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೀನಿ.
ಹಾಂ, ಸಿ, ಸೊ ಏನಿಲ್ಲ, ಜಸ್ಟ್ ಈ ಥರ ಏನಾಗಲ್ಲ, ಜಸ್ಟ್ ಒಂದು ಈ ಥರ 2 to 3 drops ಹಾಕ್ಕೊಳ್ಳಿ ಕೈ ಮೇಲೆ.
ಮುಖ ಏನಾದ್ರು ಕೆಚ್ ಕಿಚ್ಚು ಹೊಂಟೋಗ್ಬಿಟ್ರೆ ಆಮೇಲೆ ನಿಮ್ಮನ್ನ ಹಿಡಿಯೋದು ಹೇಳ್ತಾ ಇದ್ದೀನಿ. ಅಯ್ಯೋ ಕರ್ಮವೇ,
ಹಾಕೊಳ್ಳಿ.
ಏನೇನೆಲ್ಲ ಏನಿದು? ನೀವು ಹಾಕ್ತೀನಿ ಅಂದರೆ ಏ ಬೇಡ ಬಿಡಿ, ನಾನೇ ಹಾಕೊಂತೀನಿ, ಪರವಾಗಿಲ್ಲ.
ಹೌದಾ?
ಎಲ್ಲ ನಾವು ನಮ್ಮ ಕೆಲಸ ನಾವೇ ಮಾಡ್ಕೊತಾ ಇದ್ದೀವಿ, ಅದು ಬೇರೆ ಸೆಕೆಂಡ್ರಿ.
ಅಯ್ಯೋ ಅಯ್ಯಯ್ಯೋ, ಜಸ್ಟ್ ಈ ಥರ ಇದು ಮಾಡಿ.
ಉಜ್ಕೋಬೇಕಂಗೆ?
ಇಲ್ಲ ಇಲ್ಲ, ಜಸ್ಟ್ ಈ ಥರ.
ಹಾಂ,
ಆಮೇಲೆ just tap on your skin, ಈ ಥರ ಟ್ಯಾಪ್ ಮಾಡಿ.
ಇದ್ರ ಬದಲು ನೀರು ಹಾಕೋಬೋದಾಯ್ತಲ್ಲ, ನೀರಿದ್ದಂಗೆ ಇದೆ.
ಇಲ್ಲ, ಇದು ಆ್ಯಕ್ಚುಲಿ ನಾವು ಸಿರಮ್ಸ್ ಯೂಸ್ ಮಾಡಿದ್ರೆ ಕ್ರೀಮ್ಸ್ ಮತ್ತು ಮಾಯ್ಶ್ಚರೈಸರ್ಸ್ಗಿಂತ ಇನ್ನೂ ಡೀಪಾಗಿ ನೀಟಾಗಿ ಪೆನಿಟ್ರೇಟ್ ಆಗುತ್ತೆ ಸ್ಕಿನ್ಗೆ.
ಹಾಂ, ಏನು ಪೆನಿಟ್ರೇಟ್ ಆಗುತ್ತೋ ಏನು ಕಥೆನೋ.
ಸೊ
ಮುಖ ಏನಾದ್ರು ತೂತು ಬಿದ್ದೋಯ್ತು ಅಂತ ಹೇಳಿದ್ರೆ ದೇವರಣೆಗೂ ಅಷ್ಟೇ.
ಹಾಂ, ಏನೂ ಆಗಲ್ಲ.
ಆಮೇಲೆ ನಾನು
ನಾಳೆ ನನಗೆ ಹೇಳ್ತಾರೆ ಎಷ್ಟು ಚೆನ್ನಾಗಿದೆ ನನ್ನ ಸ್ಕಿನ್ ಅಂತ. I mean ಅವ್ರ ಸ್ಕಿನ್ ಹೆಂಗಿದೆ ಅಂತ.
ಓಹೋ ಮೈ ಗಾಡ್, ಹೇಳ್ತಾರೆ ಹೇಳ್ತಾರೆ.
ಅದಾದಮೇಲೆ ಜಸ್ಟ್ ಈ ಮಾಯ್ಶ್ಚರೈಸರ್ ಸ್ವಲ್ಪ ಯೂಸ್ ಮಾಡಿ ಸ್ಕಿನ್ನಿಗೆ.
ಹಾಂ, ಇದ್ರ ಮೇಲೆ ಹಾಕ್ಬೇಕಾ?
ಹಾಂ, ಜಸ್ಟ್ 2 ಸೆಕೆಂಡ್ಸ್ ಬಿಟ್ಟರೆ ಅದು ಅಬ್ಸರ್ವ್ ಆಗಿಬಿಡುತ್ತೆ ಸ್ಕಿನ್ನಲ್ಲಿ.
ಹಾಂ,
ಸ್ವಲ್ಪ ಮಾಯ್ಶ್ಚರೈಸರ್
ಈ ಸಿರಮ್ ಹಾಕ್ಬಿಟ್ಟು ಮುಖ ತೊಳೆಯಂಗಿಲ್ವಾ?
ಸಿರಮ್ ಸ್ಕಿನ್ ಅಬ್ಸರ್ವ್ ಮಾಡಲಿ ಅಂತಲೇ ಸಿರಮ್ ಹಾಕೋದಲ್ಲ.
ಹಂಗಾರೆ ಇನ್ನೂ ನೀಟಾಗಿ ಮುಖ ತೊಳ್ಕೊಂಬರ್ತಿದ್ನಲ್ಲ.
ತೊಳೆದಾಯ್ತಲ್ಲ, ಇನ್ನೊಂದ್ಸರಿ ತೊಳಿತೀರಾ?
ತೊಳೆದೆ, ಬಟ್ ನೀಟಾಗಿ ತೊಳೆದಿಲ್ಲ.
ನೀವು ಯಾವಾಗಲೂ ಹಾಗೆ ಅಲ್ವಾ ತೊಳೆಯೋದು?
ಹ್ಞೂ ಹೌದು,
Okay, that's a different story.
ಹೇಳ್ತಾ ಇರು ಯಾರೋ.
So ಆ ಮಾಯ್ಶ್ಚರೈಸರ್ನ ನೀವು ಡೈಲಿ ಬೇಸಿಸ್ ಮೇಲೆ ಹಾಕೋದ್ರಿಂದ ಸ್ಕಿನ್ನಲ್ಲಿ ರಿಂಕಲ್ಸ್ ಅದೆಲ್ಲ ಬೇಗ ಬರಲ್ಲ, ನೀವು ಇನ್ನೂ ಯಂಗಾಗಿ ಕಾಣಿಸ್ತೀರಾ ನಮ್ಮ ಥರ.
ಯಾ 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 ಹೆಂಗಾಗಿ ಕಾಣಿಸ್ತಾ ಇದೀವಿ ಇವಾಗ ಎಲ್ಲ ರೀತಿಯೂ ರೆಡಿ ಮಾಡಿಕೊಂಡು. ನೀವು skincare routine ಮಾಡಿ ಬಿಡಿ, ನಾವು ನೀವು ಮಾಡಿ ಅಂತ ದಯವಿಟ್ಟು ಫೋರ್ಸ್ ಮಾಡಲ್ಲ.
ಸೊ
ಇದು ನಮ್ಮ ಆ್ಯಕ್ಚುಯಲ್ SKINCARE routine.
ಯಾ,
ನಾವು ರೆಗ್ಯುಲರಾಗಿ ಫಾಲೋ ಮಾಡ್ತೀವಿ ಇದನ್ನು.
ಹಾಂ,
ಏನಂತ ಫಾಲೋ ಮಾಡ್ತೀವಿ ಅಂತ ಹೇಳಿದ್ರೆ, ಮುಖ ಇನ್ನೊಂದು ಸ್ವಲ್ಪ ಹೆಂಗಾಗಿ ಇಟ್ಕೊಳ್ಳೋಣ, ವಯಸ್ಸು ಆಗ್ತಾ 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 ಸುಕ್ಕು ಬಂದುಬಿಡುತ್ತೆ, ಕಲರ್ ಡಲ್ ಆಗಿಬಿಡುತ್ತೆ, ಅದ್ಯಾವುದೂ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಸ್ವಲ್ಪ ಮೇಂಟೈನ್ ಮಾಡ್ತಾ ಇದ್ದೀವಿ.
ಹ್ಞೂ, ಹೌದು. ಆಮೇಲೆ ಸ್ಕಿನ್ನ ಪ್ಯಾಂಪರ್ ಮಾಡೋದು ತುಂಬ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಸ್ಕಿನ್ ಕೇರ್ ಅಂತ ಮಾಡಿದಾಗ ನಮ್ಮ ಸ್ಕಿನ್ ಒಂದು ಸ್ವಲ್ಪ ರಿಜುವಿನೇಟ್ ಆಗುತ್ತೆ, ಏನೋ ಡರ್ಟು ಎಲ್ಲ ರಿಮೂವ್ ಆಗಿ ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಗ್ಲೋ ಏನಿದೆ ಅದು ಕಾಣಿಸುತ್ತೆ. ಬರೀ ಮೇಕಪ್ ಆಗಲಿ ಕ್ರೀಮ್ಸ್ ಆಗಲಿ ಅದನ್ನು ಯೂಸ್ ಮಾಡೋದ್ರಿಂದ ಇದೆಲ್ಲ ಈ ಥರ ಸ್ಕಿನ್ ಕೇರ್ ಮಾಡಿದ್ರೆ ಇನ್ನರ್ ಗ್ಲೋ ಅಥವಾ ಏನಿರುತ್ತೆ ಅದೆಲ್ಲ ಇನ್ನರ್ ಗ್ಲೋ ಆ ಫೇಸಲ್ಲಿ ನೀಟಾಗಿ ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಎಲ್ಲ ಒಳಗೆ ಅವ್ರು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಎಲ್ಲ ಆಚೆ ಕಡೆಯಿಂದ ನೀವು ಏನು ಚೆನ್ನಾಗಿ ಕಾಣಿಸ್ತೀರಾ ಅದು ಒಳಗಡೆ ಹೋಗಿ ಏನೇನೋ ಕಾಣಿಸುತ್ತೆ ಅಂತ ಏನೇನೋ ಹೇಳ್ತಾ ಇದ್ದೀನಿ. ದೇವ್ರಣ್ಣಗೆ ನಾನು ಏನು ಹೇಳ್ತಾ ಇದ್ದೀನಿ ನನಗೆ ಗೊತ್ತಾಗ್ತಿಲ್ಲ, ತಪ್ಪು ತಿಳ್ಕೊಬೇಡಿ.
<laughs>
ಇವ್ರು ಏನು ಹೇಳಿದ್ರು ಅಂತ ಎಕ್ಸ್ಪ್ಲೈನ್ ಮಾಡೋಕೆ ಹೋದೆ, ಬಟ್ ಎಕ್ಸ್ಪ್ಲೈನ್ ಮಾಡೋಕೆ ಬಂದಿಲ್ಲ ನನಗೆ.
ಯಾ, ಹ್ಞೂ.
That's fine, ಆಗುತ್ತೆ. ಹ್ಞೂ
ಲಾಸ್ಟ್ಲಿ ನಾವು ಇದನ್ನ ಅಂಡರ್ ಐ ಮಾಸ್ಕ್ ಹಾಕಿ ಮಲ್ಕೊಂಬಿಡಿ.
ಹಾಂ
ಸೊ ನಿಮ್ಗೇನಾದರೂ ಬೆಳಗ್ಗೆಯಿಂದ ವರ್ಕ್ ಮಾಡಿ ಸಿಸ್ಟಮ್ಸ್ ನೋಡ್ತೀವಿ, ಇವಾಗ ತುಂಬ ಸ್ಟ್ರೈನ್ ಆಗಿರುತ್ತೆ, ಈ ಥರ ಅಂಡರ್ I patches ಎಲ್ಲ ತುಂಬ ಸಿಗುತ್ತೆ.
ಹ್ಞೂ ಹ್ಞೂ
ನಾನು ಸ್ವಿಸ್ ಬ್ಯೂಟಿದು ಯೂಸ್ ಮಾಡ್ತಿದ್ದೀನಿ.
ಹ್ಞೂ
ಸೊ ಹಾಕ್ಕೊಂಡು ಮಲಗಿದ್ರೆ ನಿಮ್ಮ ಐಸ್ ಎಲ್ಲ ತುಂಬ ರಿಲ್ಯಾಕ್ಸ್ಡ್ ಫೀಲ್ ಆಗುತ್ತೆ.
ಹ್ಞೂ ಯಾ
ಆಮೇಲೆ ಡಾರ್ಕ್ ಸರ್ಕಲ್ಸ್, ರಿಂಕಲ್ಸ್ ಏನಾರಿದ್ರೆ ಈವನ್ ಅದು ಕೂಡ ಕಡಿಮೆ ಆಗುತ್ತೆ.
ಆಗುತ್ತೆ.
ಸೊ that's how ನಮ್ಮ ಒಂದು ನೈಟ್ SKINCARE routine ಇದ್ದಿದ್ದು.
ನೈಟ್ SKINCARE routine ಅಂದರೆ ಡೈಲಿ ಮಾಡಲ್ಲಪ್ಪ, ವಾರಕ್ಕೆ ಒಂದ್ಸಲಿ, may be 2 ವಾರಕ್ಕೆ ಒಂದ್ಸಲಿ ಆ ಥರ ಮಾಡೋದಷ್ಟೇ.
ಡೈಲಿ ಅಲ್ಲ, maybe 15 days once in 15 days ಆ ಥರ. ಬಟ್ ಮದುವೆಗೆ ಮುಂಚೆ ಸಿಂಗಲ್ ಸಿಂಗಲ್ ಆಗಿ ಮಾಡ್ತಾ ಇದ್ವಿ. ಇವಾಗ ಮದುವೆ ಆದಮೇಲೆ it is It is more fun.
ಯಾ ಯಾ mingle ಆಗಿ ಮಾಡ್ತಾ ಇದ್ದೀವಿ.
ಇಬ್ಬರು ಒಟ್ಟಿಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ at the same time.
ಯಾ but Actual truth ಏನಂತ ಹೇಳಿದ್ರೆ, ಮದುವೆಗಿಂತ ಮುಂಚೆ ದೇವರಾಣೆಗೂ ಇಷ್ಟೊಂದೆಲ್ಲ ಫಾಲೋ ಮಾಡ್ತಿರ್ಲಿಲ್ಲ ನಾನು.
ಹಾಂ, ಓ
ಮದುವೆ ಆದಮೇಲೆ ಸ್ವಲ್ಪ ಫಾಲೋ ಮಾಡಬೇಕು ಅನ್ನಿಸ್ತಿದೆ.
Very good.
ಹಾಂ, ಅದನ್ನು ಮಾಡ್ತಾ ಇದ್ದೀವಿ.
ನೋಡಿ, ಎಷ್ಟೊಂದು ಪಾಸಿಟಿವ್ ಚೇಂಜಸ್ ಆಗುತ್ತೆ ನಿಮ್ಮ ಲೈಫಲ್ಲಿ ಮದುವೆ ಆದರೆ.
ಹಾಂ, ಹಂಗಂತ ಹೇಳ್ಬಿಟ್ಟು ಎಲ್ರಿಗೂ ಆಗುತ್ತೆ ಅಂತಲ್ಲ, ಎಲ್ರಿಗೂ ಆಗುತ್ತೆ ಅಂತಲ್ಲ.
ಅದಕ್ಕೆ ಎಲ್ಲ ಬೇಗ ಮದುವೆ ಆಗಿ.
ಒಳ್ಳೆ ಹೆಂಡ್ತಿನೂ ಸಿಗಬೇಕು, ಒಳ್ಳೆ ಗಂಡನೂ ಸಿಕ್ಕಿದಾಗ ಮಾತ್ರ ಆ ಥರ ಕೆಲಸಗಳು ಮಾಡೋಕ್ಕೆ ಸಾಧ್ಯ.
ಹೌದು,
ನಿಮಗೂ ಅದೇ ರೀತಿ ಒಳ್ಳೆ ಗಂಡ ಒಳ್ಳೆ ಹೆಂಡ್ತಿ ಸಿಕ್ಕಿದ್ದಾರೆ ಅಂತ ಅನ್ಕೊಂತೀವಿ. ಸಿಕ್ಕಿದ್ರೆ
ಸಿಕ್ಕಿಲ್ಲ ಅಂದರೆ ಆದಷ್ಟು ಬೇಗ ಸಿಗಲಿ. ಸ್ಕಿನ್ ಕೇರ್ ಎಲ್ಲ ನೀಟಾಗಿ ಫಾಲೋ ಮಾಡಿ, ಸಿಕ್ಕೇ ಸಿಗ್ತಾರೆ.
ಮಾಡಿ ಸಿಗ್ತಾರೆ. ಸ್ವಲ್ಪ ಸೆಲ್ಫ್ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ.
ಹ್ಞೂ, ಎಕ್ಸಾಕ್ಟ್ಲಿ.
ಇದೇ ರೀತಿ ನಮ್ಮ ಚಾನಲ್ನ ಪ್ರತಿ ದಿವಸ ಒಂದು ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತಾ ಇರ್ತೀವಿ, ಹಾಕ್ತೀವಿ.
ಹ್ಞೂ, ಆದಷ್ಟು ಸಪೋರ್ಟ್.
ಸಪೋರ್ಟ್ ಮಾಡಿ, ಮೇಯ್ನು ಸಬ್ಸ್ಕ್ರೈಬ್ ಮಾಡಿ.
ವೆರಿ ಟ್ರೂ, ನಿಜ.
ಸಬ್ಸ್ಕ್ರೈಬ್ ಮಾಡಿದ್ರೆ ವೀಡಿಯೋ ನೋಡೋಕೆ ಹೋಗ್ಬೇಡಿ ಅಂತ ನೋಡ್ತಿರೋರು ದಯವಿಟ್ಟು ಇನ್ನೊಂದ್ಸರಿ ನಾವು ವೀಡಿಯೋನ ನೋಡೋಕೆ ಹೋಗ್ಬೇಡಿ. ನಾನು ಡೈರೆಕ್ಟಾಗಿ ಹೇಳ್ತೇನೆ, ಬೇಜಾರು ಮಾಡ್ಕೋಬೇಡಿ. ಈ ಥರ ಹೇಳಿ ಹೇಳಿ ನಾನು Rajesh Khode ಚಾನಲಲ್ಲಿ ಹೇಳಿ ಹೇಳಿ ಅಭ್ಯಾಸ, ಬಟ್ ವ್ಲಾಗ್ ಚಾನಲಲ್ಲಿ ತುಂಬ ಏನಂತಾರೆ ಮೃದುವಾಗಿರ್ಬೇಕಾಗತ್ತೆ. ಆ ಮೃದುತನನ ಮೇಂಟೈನ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಯಿತಾ?
ಸೆನ್ಸಿಟಿವಿಟಿ. ಹಾಂ,
Thank you so much. ಇದೇ ರೀತಿ ನಮ್ಮ ಚಾನಲ್ನ ಪ್ರತಿ ದಿವಸ ನೋಡ್ತಾ ಇರಿ, ಡೈಲಿ ಯಾ ಅಪ್ಲೋಡ್ ಮಾಡ್ತೀವಿ.
ಸಪೋರ್ಟ್ ಮಾಡ್ತಾಯಿರಿ. ಹೌದು, ಶುಭರಾತ್ರಿ, take care.
Thank you.
Thank you so much.
ಶುಭರಾತ್ರಿನಾ? ಅಕಸ್ಮಾತ್ ಬೆಳಿಗ್ಗೆ ನೋಡ್ತಿದ್ರೆ?
ನಾವಿವತ್ತು ನೈಟ್ ರುಟೀನ್ ಮುಗಿಸ್ತಾ ಇದ್ದೀವಲ್ಲ, ಅದಕ್ಕೆ ಶುಭರಾತ್ರಿ.
ಹಾಂ, ಬೆಳಿಗ್ಗೆ ನೋಡ್ತಿರೋರಿಗೆ ಗುಡ್ ಮಾರ್ನಿಂಗು, ಮಧ್ಯಾಹ್ನ ನೋಡ್ತಿರೋರು ಗುಡ್ ಆಫ್ಟರ್ನೂನು, ಸಾಯಂಕಾಲ ನೋಡ್ತಿರೋರು ಗುಡ್ ಈವ್ನಿಂಗು, ಆಮೇಲೆ good night.
ಎಲ್ಲ ಹೇಳ್ಬಿಡಿ.
Thank you so much.
Thank you.